ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ನಿಮಗೆ ಸ್ವಾಗತ. ಇವತ್ತಿನ ಸುದ್ದಿ ಏನಪ್ಪ ಅಂತಂದರೆ, ಶಿವಮೊಗ್ಗದ ಪ್ರತಿಷ್ಠಿತ ಡಿ ಸಿ ಸಿ ಬ್ಯಾಂಕಿಗೆ ಸಹಕಾರ ಸಂಘಗಳ ಮೂಲಕ ಚುನಾವಣೆ ನಡೀತಾ ಇದೆ. ಹಳಬರು ಮತ್ತು ಹೊಸಬರು ಮತ್ತೆ ಸ್ಪರ್ಧಾಕಾಂಕ್ಷಿಗಳಾಗಿ ಚುನಾವಣೆಯ ರಂಗಕ್ಕೆ, ಅಖಾಡಕ್ಕೆ ಇಳಿದಿದ್ದಾರೆ. ಇಲ್ಲಿ ಬಹಳ ಕುತೂಹಲಕಾರಿ ಅಂಶ ಏನಪ್ಪ ಅಂತಂದರೆ, ಸಾಗರದ ಶಾಸಕರಾದ ಗೋಪಾಲಕೃಷ್ಣ ಬಿಳವರು ಕೂಡ ಈ ಒಂದು ಚುನಾವಣೆಗೆ ಧುಮುಕಿದ್ದಾರೆ. ಇದರ ಹಿಂದೆ ಇರುವ ಉದ್ದೇಶ ಏನೆನ್ನುವುದು ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಅವರು ಹೇಳಿರುವುದು ರೈತರ ಪರವಾಗಿ ಕೆಲಸ ಮಾಡುವ ಉದ್ದೇಶದಿಂದ ಸಹಕಾರಿ ಕ್ಷೇತ್ರದಲ್ಲಿ ನಾನು ಪ್ರವೇಶ ಮಾಡ್ತಾ ಇದ್ದೇನೆ ಎನ್ನುವ ಮಾತನ್ನು ಹೇಳಿದ್ದಾರೆ. ಈಗಾಗಲೇ ಡಿ ಸಿ ಸಿ ಬ್ಯಾಂಕ್ ಹಲವು ಕಾರಣಕ್ಕಾಗಿ ಹಲವು ವರ್ಷಗಳಿಂದ ವಿವಾದದಲ್ಲಿದೆ. ಹಲವು ವರ್ಷಗಳಿಂದ ಡಿ ಸಿ ಸಿ ಬ್ಯಾಂಕನ್ನು ಮುನ್ನಡೆಸುತ್ತಿರುವ ಮಂಜುನಾಥ್ ಗೌಡರು ಈಗ ಮತ್ತೆ ಅದರ ಅಧ್ಯಕ್ಷರು ಮತ್ತು ಅವರು ಎಂ ಎ ಡಿ ಬಿ ಅಧ್ಯಕ್ಷರು ಕೂಡ. ಒಂದು ರೀತಿಯಲ್ಲಿ D C C bank Manjunath ಗೌಡರ ಅವರ ಕಪಿಮುಷ್ಟಿಯಲ್ಲಿ ಇದೆ ಅಂತ ಸ್ಪಷ್ಟವಾಗಿ ಹೇಳ್ಬೋದು. ಆದರೆ ಇವತ್ತು ನಾನು ನಿಮ್ಮ ಮುಂದೆ ಹೊತ್ತು ತಂದಿರುವ ಸುದ್ದಿ ಏನಪ್ಪ ಅಂತಂದರೆ, ಚಾರ್ವಾಕ ಸುದ್ದಿವಾಹಿನಿಯ ಕಚೇರಿಗೆ ಕಲ್ಮನೆ ಗ್ರಾಮಸ್ಥರಿಂದ ಪತ್ರ ಬಂದಿದೆ. ಆ ಪತ್ರದ ಸಾರಾಂಶ ಏನಪ್ಪ ಅಂತಂದರೆ, ಸಾಗರ ತಾಲೂಕಿನ ಕಲ್ಮನೆ ವ್ಯವಸಾಯ ಸಹಕಾರ ಸಂಘದಲ್ಲಿ ಅವ್ಯವಹಾರ ನಡೆದಿದೆ. ಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ಅಷ್ಟು ಹಣ ಅವ್ಯವಹಾರ ನಡೆದಿದೆ ಎಂದು ಈ ಪತ್ರದ ಮೊದಲ ಪ್ಯಾರದಲ್ಲಿ ಆರೋಪ ಮಾಡಿದ್ದಾರೆ. ಎರಡನೇ ಪ್ಯಾರದಲ್ಲಿ ಅವರ ಅಭಿಪ್ರಾಯ ಏನಪ್ಪ ಅಂದರೆ, ಆರೋಪ ಏನಪ್ಪ ಅಂತಂದರೆ, ಕಳೆದ ಹಲವಾರು ತಿಂಗಳಿಂದ ಬ್ಯಾಂಕಿನಲ್ಲಿ ವ್ಯವಹಾರ ವಹಿವಾಟು, ಸದಸ್ಯರಿಗೆ ಪೂರೈಸುವ ಸಾಲ ಸೌಲಭ್ಯದ ವಿಷಯದಲ್ಲಿ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರ ನಡೆನುಡಿ ಅನುಮಾನಾಸ್ಪದವಾಗಿ ಕಾಣ್ತಾ ಇದೆ ಅಂತ ಅವರ ಆರೋಪ. ಹೀಗಾಗಿ ಠೇವಣಿದಾರರಿಗೆ ಮತ್ತು ದೈನಂದಿನ ಹಣಕಾಸಿನ ವ್ಯವಹಾರ ಮಾಡುವವರಿಗೆ ಆತಂಕ ಆಗಿದೆ. ಠೇವಣಿದಾರರಿಗೆ ತಮ್ಮ ಹಣಕ್ಕೆ ಎಲ್ಲಿ ಕುತ್ತು ಬರುತ್ತದೋ ಎನ್ನುವುದು ಅಲ್ಲಿಯ ಠೇವಣಿದಾರರ ಆತಂಕ. ಇನ್ನು ರೈತರು ತಮಗೆ ಆಗ ಕಾಲ ಕಾಲಕ್ಕೆ ಬೇಕಾದಂಥ ಸಾಲ ಇವೆಲ್ಲ ಪಡೆದುಕೊಳ್ಳಲು ಹೋಗಲು ಸಕಾಲಕ್ಕೆ ದೊರೆಯುತ್ತಿಲ್ಲ ಎನ್ನುವುದು ಕೂಡ ಇನ್ನೊಂದು ಆರೋಪ. ಸಾಮಾನ್ಯವಾಗಿ ನಾವು Charvaka Patrike ಇದ್ದಾಗಿಂದನೂ ಹಣಕಾಸು ಸಂಸ್ಥೆ ಮತ್ತು ಶಿಕ್ಷಣ ಸಂಸ್ಥೆಯ ಬಗ್ಗೆ ಆರೋಪ ಬಂದಾಗ ಅದು ಗಡಿಬಿಡಿ ಮಾಡದೆ ದಾಖಲೆಗಳನ್ನು ಪರಿಶೀಲನೆ ಮಾಡಿ ವರದಿ ಮಾಡ್ತೀವಿ. ಇದರ ಆಧಾರದ ಮೇಲೆ ನಾವು ಸಂಬಂಧಪಟ್ಟವರಿಗೆ ಫೋನ್ ಹಾಯಿಸಿ ದಾಖಲೆಗಳನ್ನು ಪಡೆದು ಪಡೆದಾಗ ಏನು ಪತ್ರ ಬರೆದು ಈ ಪತ್ರದ ಪತ್ರದಲ್ಲಿ ಮಾಡಿರುವ ಬಹುತೇಕ ಆರೋಪಗಳು ಸುಳ್ಳು ಅಂತ ಗೊತ್ತಾಗಿದೆ. ಅಲ್ಲಿ ಇಲ್ಲಿ ಸಹ ಅಲ್ಪ ಸ್ವಲ್ಪ ತಪ್ಪುಗಳು ನಡೆದಿರಬಹುದು, ಆದರೆ ನಾವು ಪ ಪಡೆದಿರುವ ಮಾಹಿತಿಯ ಆಧಾರದ ಮೇಲೆ ಅದು ಆರೋಪ ಸುಳ್ಳು ಅನಿಸುತ್ತೆ. ಆದರೆ ಈ ಆರೋಪ ಬರಲಿಕ್ಕೆ, ಗುಸುಗುಸು ಆಗಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಈ ಕಲ್ಮನೆ ಸಹಕಾರ ಸಂಘದಲ್ಲಿ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡುತ್ತಿದ್ದವರಿಗೆ ಕಳೆದ ಕೆಲವು ದಿನಗಳಿಂದ ತಿಂಗಳುಗಳಿಂದ ಆರೋಗ್ಯ ತೀರಾ ತೀರಾ ಹದಗೆಟ್ಟಿತ್ತು. ಹಾಗಾಗಿ ಅವರು ಬ್ಯಾಂಕಿಗೆ ಬರಲು ಆಗದೆ ರಜೆ ಹಾಕಿದ್ದರು. ಅಧ್ಯಕ್ಷರ ಮೇಲೆ ಒತ್ತಡ ಹೆಚ್ಚಾಗ್ತಾ ಇತ್ತು. ಅಧ್ಯಕ್ಷರು ಅವರನ್ನು ಕೆಲಸಕ್ಕೆ ಬರ್ರಿ ಅಂತ ಒತ್ತಾಯ ಮಾಡಿ, ಆರೋಗ್ಯವೇ ಹಾಳಾಗಿದೆ ಹೇಗೆ ಬರಲಿ ಎನ್ನುವ ಕಾರಣಕ್ಕೆ ಎನ್ನುವ ಒಂದವರು ಸಮ ಸಮಜಾಯಿಷಿ ನೀಡಿದರು. ಆಗ ಅಧ್ಯಕ್ಷರು ಹಾಗೆ ರಾಜೀನಾಮೆ ಕೊಟ್ಟು ಹೋಗಿ ಹೊರಟು ಬಿಡು ನೀನು ಎಂದು ಹೇಳಿದ್ದಾರೆ ಎಂಬ ಮಾಹಿತಿ ಇದೆ. ಅಧ್ಯಕ್ಷರ ಆದೇಶದಂತೆ ಕಾರ್ಯದರ್ಶಿಯವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಎನ್ನುವ ಮಾಹಿತಿಯೂ ಇದೆ. ನಂತರ ಮತ್ ಇನ್ನು ಕೆಲವರ ಮಧ್ಯಪ್ರವೇಶದಿಂದಾಗಿ ಮತ್ತೆ ಕಾರ್ಯದರ್ಶಿಯವರು ಕಾರ್ಯವನ್ನು ಮುಂದುವರಿಸಿದ್ದಾರೆ. ಈಗ ಏನು ಕಳೆದ ಎರಡು ಮೂರು ತಿಂಗಳಿನಿಂದ ಸ್ವಲ್ಪ ಹಿಂದೆ ಮುಂದೆ ಆಗಿತ್ತು ಠೇವಣಿದಾರರಿಗೆ ಮತ್ತು ಹಣ ಹೂಡಿಕೆದಾರರಿಗೆ, ಇವರಿಗೆಲ್ಲ ದೈನಂದಿನ ಕೆಲಸ ಮಾಡುವವರಿಗೆ, ಅವರ ಅವರಿಗೀಗ ಅಲ್ಲಿ ಸರಿಯಾದಂಥ ಸೇವೆ ಲಭ್ಯ ಆಗ್ತಿದೆ ಎನ್ನುವ ಒಂದು ಮಾಹಿತಿ ಇದೆ. ಆದರೆ ಅಲ್ಲಿಯ ಆಡಳಿತ ಮಂಡಳಿ ಮಂಡಳಿಯವರು ಈ ಬಗ್ಗೆ ಗಮನ ಹರಿಸಬೇಕು. ಯಾಕಂತಂದರೆ ಒಂದು ಆರ್ಥಿಕ ಸಂಸ್ಥೆ ಮೇಲೆ ಆರೋಪ ಮಾಡ್ತಿ ಮಾಡಿಬಿಟ್ರೆ ಠೇವಣಿದಾರರೆಲ್ಲರೂ ಹಣ ತಮ್ಮ ಹಣಕ್ಕಾಗಿ ಬಂದ್ಬಿಟ್ರೆ ಆ ಬ್ಯಾಂಕಿನ ಸ್ಥಿತಿ ಏನಾಗಬೇಕು? ಹಾಗಾಗಿ ಒಂದು ಸಾರ್ವಜನಿಕ ಸಾರ್ವಜನಿಕರ ಬಾಯಿಗೆ ಆಹಾರವಾಗದ ಹಾಗೆ ಸಮರ್ಥವಾಗಿ ವೆಂಕಟೇಶ್ ಹುಲಿಮನೆಯವರ ನೇತೃತ್ವದಲ್ಲಿ ಏನು ಇವತ್ತು ಕಲ್ಮನೆ ಸ ವ್ಯವಸಾಯ ಸಹಕಾರ ಸಂಘ ನಡೀತಾ ಇದೆ, ಅದು ಸುಗಮವಾಗಲಿ. ಮತ್ತು ಈ ಥರದ ಆರೋಪಗಳು ಆರೋಪಗಳ ಪತ್ರಗಳು ಸುದ್ದಿಮನೆಯ ಕಚೇರಿಗಳಿಗೆ ಬರದೇ ಇರಲಿ. ತಮ್ಮ ಸಂಸ್ಥೆಯಿಂದ, ತಮ್ಮ ಬ್ಯಾಂಕಿನಿಂದ ಜನರಿಗೆ ಉತ್ತಮ ಸೇವೆ ಸಿಗಲಿ ಅಂತ ಚಾರ್ವಾಕ ಸುದ್ದಿವಾಹಿನಿ ಆಶಿಸ್ತದೆ. ಹಾಗೆಯೇ ಕೂಡ ಈ ಮುಂದೆ ಡಿ ಸಿ ಸಿ ಬ್ಯಾಂಕಿಗೆ ಆಯ್ಕೆಯಾಗುವ ಎಲ್ಲ ನಿರ್ದೇಶಕರುಗಳು ದಯಮಾಡಿ ಯಾವುದೇ ಥರದ ಅವ್ಯವಹಾರಕ್ಕೆ ಅವಕಾಶವನ್ನು ಕೊಡದೆ ಆಡಳಿತವನ್ನು ಮಾಡಬೇಕು, ರೈತರಿಗೆ ಸಹಾಯ ಮಾಡಬೇಕು ಎನ್ನುವುದು ನಮ್ಮ ಸುದ್ದಿವಾಹಿನಿಯ ಆಶಯ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಸುದ್ದಿ ಸಂಪಾದಕ ಸಂದೀಪ್ ಸಾಗರ್, ಚಾರ್ವಾಕ ಸುದ್ದಿವಾಹಿನಿ. ಸ್ನೇಹಿತ.